ಸುಪ್ರೀಂ ಕೋರ್ಟ್ನ ಆದೇಶದಂತೆ ಇಂಪಿರಿಕಲ್ ಡೇಟಾ ಬಹಳ ಮಹತ್ವದ್ದು. ಮೇ ಐದರಿಂದ ಹದಿನೇಳರವರೆಗೆ ಮನೆ ಮನೆ ಸಮೀಕ್ಷೆಯೂ ಕೂಡ ಮಾಡಲಾಗ್ತಾ ಇದೆ.
ಈ ಕೆಲಸದಲ್ಲಿ ಐವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತೆರಡು ಟೀಚರ್ಸು ಮತ್ತು ಅಂಗನವಾಡಿ ಕಾರ್ಯಕರ್ತರು ಎನ್ಯುಮರೇಟರ್ಸ್ ಆಗಿ ನಾವು ನೇಮಿಸಿಕೊಂಡಿದ್ವಿ.
ಈಗ ವಲಸೆ ಹೋಗಿರುವಂತಹ ಭಾಳಷ್ಟು ಸಮುದಾಯಗಳಿವೆ. ಈ ರೀತಿಯ ಪರಿಸ್ಥಿತಿನಲ್ಲಿ ಅವರು ಎಲ್ಲಿ ತಮ್ಮ ದಾಖಲಾತಿಯನ್ನು ಮಾಡ್ಕೊಬೇಕು, ಅದಕ್ಕೆ ಏನಾದರೂ ವ್ಯವಸ್ಥೆ ಇದೆಯಾ?
ಇಡೀ ಕುಟುಂಬನೇ ವಲಸೆ ಬಂದುಬಿಟ್ಟಿರುತ್ತೆ. ಅವ್ರಿಗೆ ಮತ್ತೆ ಮೂ ಎರಡನೇ ಅವಕಾಶ ಆ ಕೇಂದ್ರಗಳಲ್ಲಿ ಹೋಗಿ ಡಿಕ್ಲೇರ್ ಮಾಡ್ಕೋಬೋದು.
ಸೊ ಇನ್ನೊಂದು ಕಡೆಯಲ್ಲಿ ಬಂದಿರೋ ಪ್ರಶ್ನೆ, ಅಸ್ಪೃಶ್ಯ ಸಮುದಾಯಗಳು ಸಾಮಾನ್ಯವಾಗಿ ಮತಾಂತರವಾಗಿರುವಂಥ ಸಾಧ್ಯತೆಗಳಿದ್ದಾವೆ. ಈಗ ದೊಡ್ಡ ಪ್ರಶ್ನೆ ಬಂದರೂ ಕ್ರೈಸ್ತ ಮತ ಮತ ಧರ್ಮಕ್ಕೆ ಮತಾಂತರ ಆಗಿರುವಂತಹ ಸಮುದಾಯಗಳನ್ನ ಕೆಲವೊಂದು ಕಡೆ ನೀವು ಜಾತಿ ಹೆಸರು ಬರೆಸಬಾರ್ದು, ನಿಮಗೆ ಬರೋದಿಲ್ಲ, ನೀವು ಮತಾಂತರ ಆಗಿದ್ದೀರಾ ಅನ್ನುವ ವಾದಗಳನ್ನು ಮಾಡ್ತಾ ಇದ್ದಾರೆ.
ನೀವು ಕ್ರೈಸ್ತ ಧರ್ಮಕ್ಕೆ ಸೇರಿದುದು ಅಂತ ಜಾತಿ ಪ್ರಮಾಣ ಪತ್ರ ತಗೊಂಡಿದ್ರೆ ನೀವು ನೂರೊಂದು ಜಾತಿ ಪಟ್ಟಿಯಲ್ಲಿ ಬರೋಲ್ಲ.
ಯಾವುದೇ ಒಂದು ಸಮುದಾಯದ ವ್ಯಕ್ತಿಯಾಗಿರಲಿ, ಅವರು ಕಾರಣಾಂತರಗಳಿಂದ ಈ ಸಮೀಕ್ಷೆಯ ಭಾಗ ಆಗಲಿಲ್ಲ ಅಂತ ಅಂದರೆ ಅವರ ಮುಂದಿನ ಪರಿಸ್ಥಿತಿಗಳೇನಾಗ್ಬೋದು?
ಆಯೋಗ ನಿಮ್ಮ ಉಪಜಾತಿಗಳನ್ನು ನಮೂದು ಮಾಡಿ ಅಂತೆ ಕಳಕಳಿಯ ಮನವಿ.
ವೀಕ್ಷಕರೇ ನಮಸ್ಕಾರ. ಪರಿಶಿಷ್ಟ ಜಾತಿಗಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಮಹತ್ತರವಾದ ಕೆಲಸಗಳಿಗಾಗ್ತಾ ಇದ್ದಾವೆ. ಸುಪ್ರೀಂ ಕೋರ್ಟ್ನ ಆದೇಶದಂತೆ ಇಂಪಿರಿಕಲ್ ಡೇಟಾ ಬಹಳ ಮಹತ್ವದ್ದು. ಆ ನಿಟ್ಟಿನಲ್ಲಿ ಒಳ ಮೀಸಲಾತಿಯ ವರ್ಗೀಕರಣಕ್ಕಾಗಿ ರೂಪಿಸಿದಂತಹ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದ ಏಕ ಸದಸ್ಯ ಆಯೋಗ ಬಹಳ ಪರಿಣಾಮಕಾರಿಯಾದ ಕೆಲಸಗಳನ್ನು ಶುರು ಮಾಡಿದೆ. ಮೇ ಐದರಿಂದ ಹದಿನೇಳರವರೆಗೆ ಮನೆ ಮನೆ ಸಮೀಕ್ಷೆಯನ್ನು ಕೂಡ ಮಾಡಲಾಗ್ತಾ ಇದೆ. ಈ ಸಮೀಕ್ಷೆಯ ರೂಪುರೇಷೆ ಹೇಗಿದೆ, ಸಿದ್ಧತೆ ಹೇಗಿದೆ, ಜನರು ಏನೆಲ್ಲ ಉತ್ತರಗಳನ್ನ ಕೊಡಬೇಕಾಗುತ್ತೆ, ಈ ಎಲ್ಲ ವಿಚಾರಗಳ ಕುರಿತು ಮಾತಾಡಲು ನಮ್ಮೊಂದಿಗೆ ಇವತ್ತು ಏಕ ಸದಸ್ಯದ ಆಯೋಗದ ಎಚ್ ಎನ್ ನಾಗಮೋಹನ್ ದಾಸ್ ಅವರು ನಮ್ಮೊಂದಿಗಿದ್ದಾರೆ. ಜಸ್ಟಿಸ್ ದಾಸ್ ಅವರು ನಿಮಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ಲಿದ್ದಾರೆ. ಸರ್, ಈ ವಿಶೇಷ ಸಂದರ್ಶನಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ಈ ಸಮೀಕ್ಷಾ ಕಾರ್ಯ ಬಹಳ ಮಹತ್ವದ್ದು. ಜನರು ಹೇಗೆ ಅದಕ್ಕೆ ಸ್ಪಂದಿಸಬೇಕು ಮತ್ತು ಆಯೋಗವು ಅದಕ್ಕೆ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದೆ, ಸಮೀಕ್ಷೆಯ ರೂಪುರೇಷೆ ಹೇಗಿದೆ, ಸ್ವಲ್ಪ ವಿವರಿಸ್ಬೋದೆ?
ಇಪ್ಪತ್ತ ಏಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಆಯೋಗ ರಾಜ್ಯ ಸರ್ಕಾರಕ್ಕೆ ಮಧ್ಯಂತರ ವರದಿಯನ್ನು ನೀಡಿತು. ಆ ವರದಿಯಲ್ಲಿ ಹೊಸದಾಗಿ ಸಮೀಕ್ಷೆ ನಡೆಸಬೇಕು ಅಂತ ಶಿಫಾರಸು ಮಾಡಲಾಯಿತು. ಕರ್ನಾಟಕ ಸರ್ಕಾರ ಅದೇ ದಿವಸ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಆಯೋಗದ ಶಿಫಾರಸನ್ನು ಒಪ್ಪಿ ಹೊಸದಾಗಿ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ನಡೆಸೋದಕ್ಕೆ ಆದೇಶ ಹೊರಡಿಸಿದೆ. ಅದರ ಅನ್ವಯ ನಾವು ಹತ್ತಾರು ಸಭೆಗಳನ್ನು ನಾವು ಮಾಡಿದ್ದೀವಿ, ಪ್ರಶ್ನಾವಳಿಯನ್ನು ಸಿದ್ಧಪಡಿಸಿದ್ದೀವಿ, ಮಾರ್ಗದರ್ಶನಕ್ಕಾಗಿ ಕೈಪಿಡಿಯನ್ನು ಸಿದ್ಧಪಡಿಸಿದ್ದೀವಿ, ಮೊಬೈಲ್ ಆ್ಯಪನ್ನು ಸಿದ್ಧಪಡಿಸಿದ್ದೀವಿ, ಮಾಸ್ಟರ್ ಟ್ರೈನರ್ಸನ್ನು ಈಗಾಗಲೇ ನಾವು ಟ್ರೈನ್ ಮಾಡಿದ್ದೀವಿ. ಇವತ್ತು ಮಾಸ್ಟರ್ ಟ್ರೈನರ್ಸು ಹೋಗಿ ಜಿಲ್ಲಾ ಮಟ್ಟದಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅದಾದ ನಂತರ ಎರಡು ದಿವಸದಲ್ಲಿ ತಾಲೂಕಾ ಮಟ್ಟದ ಟ್ರೈನರ್ಸ್ಗೆ ಟ್ರೈನಿಂಗ್ ಕೊಡ್ತೀವಿ. ಏಪ್ರಿಲ್ ಮೂವತ್ತರಿಂದ ಮೇ ನಾಲ್ಕರವರೆಗೂ ಎನ್ಯುಮರೇಟರ್ಸ್ಗೆ ನಾವು ಟ್ರೈನಿಂಗ್ ಕೊಡ್ತಾಯಿದ್ವಿ. ಐದನೇ ತಾರೀಕಿಂದ ಸಮೀಕ್ಷೆ ಪ್ರಾರಂಭ. ಈ ಕೆಲಸದಲ್ಲಿ ಐವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತೆರಡು ಟೀಚರ್ಸು ಮತ್ತು ಅಂಗನವಾಡಿ ಕಾರ್ಯಕರ್ತರು ಎನ್ಯುಮರೇಟರ್ಸ್ ಆಗಿ ನಾವು ನೇಮಿಸ್ಕೊಂಡಿದ್ವಿ. ಪ್ರತಿ ವ ಹತ್ತು ಜನ ಎನ್ಯುಮರೇಟರ್ಸ್ಗೆ ಒಬ್ಬ ಸೂಪರ್ವೈಸರ್ ಅಂತ ಸುಮಾರು ಐದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಸೂಪರ್ವೈಸರ್ಗಳನ್ನು ನಾವು ನೇಮಕ ಮಾಡಿಕೊಂಡಿದ್ವಿ. ಇವರೆಲ್ಲರೂ ಕೂಡ ಮೇ ನಾಲ್ಕರ ಒಳಗೆ ಟ್ರೈನಿಂಗ್ ತಗೊಂಡು ಮೇ ಐದರಿಂದ ಹದಿನೇಳರವರೆಗೆ ಈ ಸಮೀಕ್ಷೆ ಕಾರ್ಯ ನಡೆಸುತ್ತೆ. ಮೊದಲನೇ ಹಂತದ ಈ ಸಮೀಕ್ಷೆ ನಾವು ಪ್ರತಿ ಮನೆಗೂ ಹೋಗಿ ಸಮೀಕ್ಷೆ ನಡೆಸ್ತೀವಿ. ಈ ಸಮೀಕ್ಷೆಯಲ್ಲಿ ನಾವು ನಮ್ಮ ಎನ್ಯುಮರೇಟರ್ಸ್ ಹೋಗಿ ಮನೆ ಕದ ತಟ್ಟಿದಾಗ ಅಲ್ಲಿ ಯಾರೂ ಇಲ್ಲದೇ ಇದ್ದಾಗ ಅವ್ರಿಗೆ ಇನ್ನೊಂದು ಅವಕಾಶನ ಮಾಡಿಕೊಟ್ಟಿದ್ವಿ. ಮೇ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೂ ಅವರು ಪ್ರತಿ ಪಂಚಾಯಿತಿನಲ್ಲಿ ನಾವೊಂದು ಕೇಂದ್ರ ಮಾಡಿದ್ದೀವಿ. ಆ ಕೇಂದ್ರದಲ್ಲಿ ಅವರು ತಮ್ಮ ವಿವರಗಳನ್ನು ಡಿಕ್ಲೇರ್ ಮಾಡ್ಕೋಬೋದು. ಅದು ಎರಡನೇ ಅವಕಾಶ. ಮೂರನೇ ಅವಕಾಶ, ಮೇ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಆನ್ಲೈನ್ನಲ್ಲೂ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ನೀವು ಎಲ್ಲೇ ಇದ್ದರೂ ಕೂಡ ಅಲ್ಲಿಂದ ನೀವು ನಿಮ್ಮ ಮಾಹಿತಿಯನ್ನು ನಮಗೆ ಕೊಡ್ಬೋದು. ಈ ರೀತಿ ಒಂದು ಸಮಗ್ರವಾಗಿ ಎಲ್ಲರನ್ನೂ ಒಳಗೊಳ್ಳುವಂತೆ, ಯಾರನ್ನೂ ಕೈ ಬಿಡದಂತೆ ವೈಜ್ಞಾನಿಕವಾಗಿ ದತ್ತಾಂಶನ ಸಂಗ್ರಹ ಮಾಡುವ ಒಂದು ಸಿದ್ಧತೆ ನಾವೀಗಾಗಲೇ ಮಾಡಿಕೊಂಡಿದ್ದೀವಿ.
ಸರ್, ಈಗ ಆನ್ಲೈನ್ ಸಮೀಕ್ಷೆ ಬಗ್ಗೆನೂ ಹೇಳಿದ್ರಿ, ಮನೆ ಮನೆ ಸಮೀಕ್ಷೆ ಬಗ್ಗೆನೂ ಹೇಳಿದ್ರಿ. ಈಗ ವಲಸೆ ಹೋಗಿರುವಂತಹ ಭಾಳಷ್ಟು ಸಮುದಾಯಗಳಿವೆ. ಹೈದರಾಬಾದ್ ಕರ್ನಾಟಕದಿಂದ ಬೆಂಗಳೂರಿಗೆ ವಲಸೆ ಬಂದು ನೆಲೆಸಿರುವಂಥವ್ರು ಅಥವಾ ಮನೆಗೆ ಮತ್ತೆ ಹೋಗ್ತಾ ಇರ್ತಾರೆ. ಈ ರೀತಿಯ ಪರಿಸ್ಥಿತಿನಲ್ಲಿ ಅವರು ಎಲ್ಲಿ ತಮ್ಮ ದಾಖಲೆ ದಾಖಲಾತಿಯನ್ನು ಮಾಡ್ಕೊಬೇಕು, ನೋಂದಣಿಯನ್ನು ಮಾಡ್ಕೊಬೇಕಾಗುತ್ತೆ, ಅದಕ್ಕೆ ಏನಾದರೂ ವ್ಯವಸ್ಥೆ ಇದೆಯಾ ಅನ್ನೋದು ಸರ್.
ಒಂದನೇದು, ಮನೆಯಲ್ಲಿ ಯಾರು ಒಬ್ಬರಿದ್ದರೂ ಕೂಡ ಆ ಮಾಹಿತಿಯನ್ನು ಕೊಡ್ಬೋದು, ಒಂದನೇದು. ಎರಡನೇದು, ಇಡೀ ಕುಟುಂಬನೇ ವಲಸೆ ಬಂದುಬಿಟ್ಟಿರುತ್ತೆ, ಅವ್ರಿಗೆ ಮತ್ತೆ ಮೂ ಎರಡನೇ ಅವಕಾಶ ಆ ಕೇಂದ್ರಗಳಲ್ಲಿ ಹೋಗಿ ಡಿಕ್ಲೇರ್ ಮಾಡ್ಕೋಬೋದು. ಅಲ್ಲಿಗೂ ಸಾಧ್ಯ ಆಗಲಿಲ್ಲ, ಹೊರ ರಾಜ್ಯಗಳಿಗೆ ಹೊರ ಜಿಲ್ಲೆಗಳಿಗೆ ಹೋಗಿರ್ತಕ್ಕಂಥವ್ರು ಆನ್ಲೈನ್ನಲ್ಲೂ ಮಾಡೋದಕ್ಕೆ ಅವಕಾಶ ಇದೆ. ಈ ಮೂರು ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಆಯೋಗದ ಮನವಿ.
ಸರ್, ಈಗ ಮನೆ ಮನೆ ಸಮೀಕ್ಷೆ ಅಂತ ಹೇಳಿದ್ರಿ ಸರ್. ಮನೆ ಮನೆ ಸಮೀಕ್ಷೆ ಈಗ ಪ್ರತಿ ಗ್ರಾಮದಲ್ಲಿ ಸರಿ, ಬಟ್ ನಗರ ಪ್ರದೇಶದಲ್ಲಿ ಹೇಗಿರುತ್ತೆ, ಆ ನಗರ ಪ್ರದೇಶದಲ್ಲಿ ಅವನ್ನ ಹೇಗೆ ಗುರುತಿಸಲಾಗುತ್ತೆ, ಅದರ ಪ್ರಕ್ರಿಯೆ ಬಗ್ಗೆ ಒಂದಿಷ್ಟು ಹೇಳ್ಬೋದು ಸರ್.
ನಗರ ಪ್ರದೇಶಗಳಲ್ಲೂ ಕೂಡ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ನಗರ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಪಾಕೆಟ್ಸ್ನಲ್ಲಿ ಶೆಡ್ಯೂಲ್ಡ್ ಕಾಸ್ಟ್ ಅವರು ಇದ್ದಾರೆ ಅಂತಕ್ಕಂಥದ್ದನ್ನು ಮಾಹಿತಿ ಸರ್ಕಾರದಲ್ಲಿದೆ. ಮೊದಲನೇದಾಗಿ ನಾವು ಅವರನ್ನೆಲ್ಲ ಕವರ್ ಮಾಡ್ತೀವಿ.
ಅದರ ಜೊತೆಗೆ ಮೇಯ್ನ್ ಏರಿಯಾಗಳಲ್ಲೂ ಕೂಡ ಪರಿಶಿಷ್ಟ ಜಾತಿ ಜನ ಇದ್ದಾರೆ. ನಾವು ಅವ್ರ ಮನೆ ಕದಾನು ತಟ್ಟಿ ಅವ್ರ ಮಾಹಿತಿಯನ್ನು ಪಡೀತೀವಿ. ಯಾವುದೇ ಕಾರಣಕ್ಕೆ ಅವ್ರ ಮಾಹಿತಿ ಕೊಡೋಕ್ಕೆ ಹಿಂಜರಿದು ಅಕ್ಕಪಕ್ಕದವರು ನಾವು ಪರಿಶಿಷ್ಟ ಜಾತಿ ಅಂತ ಗೊತ್ತಾದರೆ ನಮ್ಗೆ ತೊಂದರೆ ಕೊಡ್ತಾರೆ, ನಮ್ಮ ಮನೆ ಬಾಡಿಗೆ ಕೊಡೋಲ್ಲ, ಅದು ಇದು ಅಂತ ಆಗ್ಬೋವಂಥ ಸನ್ನಿವೇಶಗಳು ಇರ್ತವೆ. ಅಂಥ ಸಂದರ್ಭದಲ್ಲಿ ನಾವು ಮಾಡಿರ್ತಕ್ಕಂಥ ಕೇಂದ್ರಕ್ಕೆ ಬಂದು ಅವ್ರು ಡಿಕ್ಲೇರ್ ಮಾಡ್ಕೋಬೋದು. ಅದು ಸಾಧ್ಯ ಇಲ್ಲ ಅಂತಂದರೆ ಆನ್ಲೈನ್ನಲ್ಲಿ ಅವ್ರು ಡಿಕ್ಲೇರ್ ಮಾಡ್ಕೋಬೋದು.
ಸರ್, ಆನ್ಲೈನಲ್ಲಿ ಡಿಕ್ಲೇರ್ ಮಾಡ್ಕೊಳೋಂಥ ವ್ಯವಸ್ಥೆಯಲ್ಲಿ ಏನೆಲ್ಲ ದಾಖಲಾತಿಗಳನ್ನ ಸಲ್ಲಿಸಬೇಕಾಗುತ್ತೆ, ಅದೆಲ್ಲ ಏನೆಲ್ಲ ಸಲ್ ಇವರೇ ಈಗ ಮಾದಿಗ ಕಮ್ಯುನಿಟಿಯೋ ವಲಯ ಕಮ್ಯುನಿಟಿಯೋ ಅಂತ ಅಥೆಂಟಿಕ್ ಆಗಿ ಈಗ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿರುತ್ತೆ, ಅದನ್ನು ಡಿಕ್ಲೇರ್ ಮಾಡ್ಕೊಂತ ದಾಖಲಾತಿಗಳನ್ನ ಏನೆಲ್ಲ ಸಲ್ಲಿಸಬೇಕಾಗುತ್ತೆ ಸರ್ ಆನ್ಲೈನಲ್ಲಿ?
ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ವಲಸೆ ಹೋಗ್ತಕ್ಕಂಥ ಒಂದು ಪ್ರಕ್ರಿಯೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ನಡೀತಾ ಇದೆ. ಬರೀ ಉತ್ತರ ಕರ್ನಾಟಕದ ಜನ ದಕ್ಷಿಣ ಕರ್ನಾಟಕ ಬರೋದು ಮಾತ್ರ ಅಲ್ಲ, ದೇಶದ ಹೊರ ರಾಜ್ಯಗಳಿಂದ, ಈಶಾನ್ಯ ರಾಜ್ಯಗಳಿಂದ, ಬಿಹಾರದಿಂದ, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಇಂಥ ಪ್ರದೇಶಗಳಿಂದ ಕರ್ನಾಟಕ ರಾಜ್ಯಕ್ಕೆ ವಲಸೆ ಬರ್ತಾರೆ. ದಕ್ಷಿಣ ರಾಜ್ಯಗಳಿಂದನೂ ವಲಸೆ ಬಂದಿರತಕ್ಕಂಥ ಉದಾಹರಣೆಗಳು ನಮ್ಮಲ್ಲಿ. ಹಾಗಾಗಿ ಇವರೆಲ್ಲರೂ ಕರ್ನಾಟಕದ ವಸತಿದಾರರಲ್ಲ. ಹಾಗಾಗಿ ನಮಗೆ ಮುಖ್ಯವಾಗಿ ಅವರು ಕರ್ನಾಟಕದಲ್ಲಿ ವಾಸ ಇರಬೇಕು, ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯಾಗಿರಬೇಕು. ಇದನ್ನು ಖಾತ್ರಿಪಡಿಸ್ಕೊಳ್ಳೋದಕ್ಕೆ ನಾವು ನಿಮ್ಮ ಹತ್ರ ಜಾತಿ ಪತ್ರ ಇದೆಯಾ ಅಂತ ಕೇಳ್ತೀವಿ. ಅದು ಕೊಟ್ಟರೆ ಸರಿ, ಅದಿಲ್ಲ ಅಂದರೆ ರೇಷನ್ ಕಾರ್ಡ್ ಇದೆಯಾ ಅಂತ ಕೇಳ್ತೀವಿ, ಅದು ಕೊಟ್ಟರೆ ಸರಿ. ಅದಿಲ್ಲ ಅಂತಂದರೆ ಆಧಾರ್ ಕಾರ್ಡ್ ಇದೆಯಾ ಅಂತ ಕೇಳ್ತೀವಿ. ಈ ರೀತಿ ಒಂದಲ್ಲ ಎರಡಲ್ಲ ಮೂರು ದಾಖಲೆಗಳನ್ನು ನಾವು ಆಪ್ಷನ್ಸ್ ಅವ್ರಿಗೆ ಕೊಟ್ಟು ಆ ಮುಖಾಂತರ ಅವರು ಕರ್ನಾಟಕದವರು ಮತ್ತು ಕರ್ನಾಟಕದ ಪರಿಶಿಷ್ಟ ಜಾತಿ ಅಂತ ಖಾತ್ರಿ ಪಡಿಸ್ಕೊಂಡು ನಾವು ಸಮೀಕ್ಷೆ ನಡೆಸ್ತೀವಿ.
ಸರ್, ಇನ್ನೊಂದು ಬಹುಮುಖ್ಯವಾಗಿ ಎಲ್ಲ ಕಡೆ ಕ್ಯಾಂಪೇನ್ ನಡೀತಿರುವಂಥ ಸಂದರ್ಭದಲ್ಲಿ ಬರ್ತಿರುವಂಥ ಪ್ರಶ್ನೆ, ಈಗ ಮಾದಾರ್ ಕಮ್ಯುನಿಟಿ, ಮಾದಾರ್ ಅನ್ನೋದು ಮಾದಿಗ ಕಮ್ಯುನಿಟಿಯ ಭಾಗ ಅಂತ ಈಗ ಬೆಳಗಾಂ ಭಾಗದಲ್ಲಿ, ಬಿಜಾಪುರ ಭಾಗದಲ್ಲಿ, ಬೀದರ್ ಭಾಗದಲ್ಲಿ ಕೆಲವರೆಲ್ಲ ಮಾದಾರ್ ಅಂತಲೇ ಬಳಸ್ಕೊಂತಾರೆ. ಆದರೆ ಸಮೀಕ್ಷೆ ಈಗ ಹೊರಬಿಟ್ಟಿರುವಂತಹ ಪಟ್ಟಿಯ ಜಾತಿ ಪಟ್ಟಿಯಲ್ಲಿ ಮಾದಿಗ ಸಮುದಾಯದ ಕ್ರಮಾಂಕ ಅರವತ್ತೊಂದಿದೆ, ಮಾದಾರ್ದು ಇಪ್ಪತ್ತೆರಡು ಜೀರೋ ಒನ್ ಕೊಟ್ಟಿದ್ದೀರಿ. ಸೊ ಇದು ಅವು ಎಲ್ಲೋ ಒಂದು ಕಡೆ ಆತಂಕ ಇದೆ, ಮಾದಾರ್ ಬೇರೆ ಆಗುತ್ತಾ ಮಾದಿಗ ಬೇರೆ ಆಗುತ್ತಾ ಅನ್ನೋ ಆತಂಕ ಇದೆ, ಯಾವುದಕ್ಕೆ ಬರ್ಸ್ಬೇಕಾಗುತ್ತೆ ಅನ್ನೋ ಆತಂಕ ಕೂಡ ಇದೆ.
ನೋಡಿ, ನಮ್ಮಲ್ಲಿ ನೂರ ಒಂದು ಜಾತಿಗಳು ಅಧಿಕೃತ ಸರ್ಕಾರ ಅಂಗೀಕಾರ ಆಗಿರ್ತಕ್ಕಂಥ ರಾಷ್ಟ್ರಪತಿಗಳ ಅನುಮೋದನೆ ಪಡೆದಿರ್ತಕ್ಕಂಥ ಪಟ್ಟಿಯಲ್ಲಿವೆ. ನೀವು ಈ ನೂರೊಂದು ಜಾತಿಯಲ್ಲಿ ಯಾವುದು ಹೇಳಿದರೂ ಸಮೀಕ್ಷೆಗೆ ನಾವು ಒಳಪಡಿಸ್ತೀವಿ. ಉಪಜಾತಿ ಹೆಸರು ಹೇಳಿದರೂ ನಾವು ಒಳಪಡಿಸ್ತೀವಿ.
ಸಮಾನಾಂತರ ಹೆಸರು ಹೇಳಿದ್ರು ನಾವು ಒಳಪಡಿಸ್ತೀವಿ. ಹಾಗಾಗಿ ಒಟ್ಟಾರೆ ಈ ನೂರಂದರಲ್ಲಿ ಒಂದು ಜಾತಿ ಆಗಿರಬೇಕು. ಯಾವುದಾದ್ರೂ ಒಂದು ಉಪಜಾತಿಯಲ್ಲಿ ಐದು, ಎಂಟು, ಹತ್ತು, ಇಪ್ಪತ್ತು, ಇಪ್ಪತ್ತೆರಡು ಈ ಥರ ಉಪಜಾತಿಗಳಿರ್ತವೆ, ಸಮಾನಾಂತರ ಹೆಸರುಗಳು. ಅದರಲ್ಲಿ ಒಂದಿದ್ದರೂ ಕೂಡ ಆ ಆ ಜಾತಿಯಲ್ಲಿ ನಾವು ತಗೊಳ್ತೀವಿ.
ಅದು ಬೈ ಬೈಫರ್ಗೇಷನ್ ಮಾಡುವಂಥ ಪ್ರಕ್ರಿಯೆ ಮುಂದೆ ನಡೆಯುವಂಥ ಸಾಧ್ಯತೆ ಇದೆ ಸರ್.
ಎಸ್ ಎಸ್
ಈಗ ಈ ಸದಾಶಿವ ಆಯೋಗದ ವರದಿಯಲ್ಲಿ ನಾಲ್ಕು ವಿಭಾಗಗಳನ್ನು ಮಾಡಲಾಗಿತ್ತು. ಈ ಪ್ರಕ್ರಿಯೆಯಲ್ಲಿ ಈಗ ಎಲ್ಲ ಡೇಟಾಗಳನ್ನು ಸಂಗ್ರಹಿಸಿರೋ ಪ್ರಕ್ರಿಯೆಯಲ್ಲಿ ನಂತರದಲ್ಲಿ ವರ್ಗೀಕರಣದ ಸಾಧ್ಯತೆ ಹೇಗಿರ್ಬೋದು ಅನ್ನೋದು ಹೇಳೋದು.
ಒಂದನೇದು, ಸರ್ವೋಚ್ಚ ನ್ಯಾಯಾಲಯ ದೇವೇಂದ್ರ ಸಿಂಗ್ ಪ್ರಕರಣದಲ್ಲಿ ವರ್ಗೀಕರಣ ಹೇಗೆ ಮಾಡಬೇಕು ಅಂತಕ್ಕಂಥ ಬ್ರಾಡ್ ಆದಂಥ ಮಾರ್ಗಸೂಚಿಗಳನ್ನು ಹೇಳಿದ್ದಾರೆ. ಒಂದನೇದು, ನೀವು ದತ್ತಾಂಶನ ಸಂಗ್ರಹ ಮಾಡಿ. ಎರಡನೇದು, ಶೈಕ್ಷಣಿಕ ಹಿಂದುಳಿಯುವಿಕೆ, ಎಜುಕೇಷನಲ್ ಬ್ಯಾಕ್ವರ್ಡನ್ನು ಕಂಡುಕೊಳ್ಳಿ. ಮೂರನೇದು ಅವರು ಹೇಳತಕ್ಕಂಥದ್ದು ಇನ್ಅಡಿಕ್ವೆಸಿ ಆಫ್ ಪಬ್ಲಿಕ್ ಎಂಪ್ಲಾಯ್ಮೆಂಟ್, ಸಾರ್ವಜನಿಕ ಅಥವಾ ಸರ್ಕಾರಿ ಉದ್ಯೋಗದಲ್ಲಿ ನಿಮ್ಮ ಪ್ರಾತಿನಿಧ್ಯ ಏನು. ಮೂರನೇದು ಸಾಮಾಜಿಕ ಹಿಂದುಳಿಯುವಿಕೆ ಏನು. ಇದರ ಆಧಾರದ ಮೇಲೆ ವರ್ಗೀಕರಣ ಮಾಡಿ ಅಂತೇಳಿ. ದತ್ತಾಂಶದಲ್ಲಿ ಆ ಮಾಹಿತಿ ನಮಗೆ ಸಿಗುವ ಗ್ಯಾರಂಟಿ ಇದೆ. ಅದರ ಆಧಾರದ ಮೇಲೆ ಮಾರ್ಗದರ್ಶ ಸರ್ವೋಚ್ಚ ನ್ಯಾಯಾಲಯದ ಮಾರ್ಗದರ್ಶನಂತೆ ನಾವು ವರ್ಗೀಕರಣ ಮಾಡ್ತೀವಿ.
ಸ ವರ್ಗೀಕರಣದ ಪ್ರಕ್ರಿಯೆ ಬಗ್ಗೆ ಹೇಳಿದ್ರಿ. ಈಗ ಇನ್ನೊಂದು ಪ್ರಶ್ನೆ ಇರೋದು, ಕೆಲವೊಂದು ಜಾತಿಗಳು ನಮ್ಮನ್ನು ಸಪ್ರೇಟಾಗಿ ಸಣ್ಣ ಪುಟ್ಟ ಸಂಖ್ಯೆ ಇರುವಂಥ ಸಮುದಾಯಗಳಿದ್ದಾವೆ. ಈಗ ಅರುಂಧತಿಯರಂಥ ಕಮ್ಯುನಿಟಿ, ನಾವು ಮಾದಿಗ ಕಮ್ಯುನಿಟಿಯ ಭಾಗ ಅಂತಲೂ ಕೆಲವೊಂದು ಪ್ರತಿಪಾದನೆ ಇದೆ, ಮತ್ತು ಕೆಲವೊಂದು ಕಡೆ ಬೇರೆ ರೀತಿ ನಾವು ಅರುಂಧತಿಯರಂತಲೇ ಬಳಸಿದ್ರೆ ಸರಿ ಅನ್ನೋ ರೀತಿಯ ಪರಿಸ್ಥಿತಿನೂ ಇದೆ. ಆ ಕಮ್ಯುನಿಟಿಗಳು ತಾವು ಐಡೆಂಟಿಟಿಯಾಗಿ ನಾವು ಬೇರೆಯಾಗಿ ಬರೆಸ್ಬೇಕೋ ಅಥವಾ ಒಂದು ಸಮುದಾಯದ ಭಾಗವಾಗಿ ಬರೆಸ್ಬೇಕೋ ಅನ್ನೋ ಗೊಂದಲಗಳಿದಾವಲ್ಲ. ಸೊ ವರ್ಗೀಕರಣ ಸಂದರ್ಭದಲ್ಲಿ
ಈ ಹಂತದಲ್ಲಿ ಕರ್ನಾಟಕದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರ್ತಕ್ಕಂಥ ನೂರೊಂದು ಜಾತಿಗಳ ಪೈಕಿ ಯಾವುದಾದರೂ ಒಂದು ಹೆಸರಿಗೆ ನೀವು ಸೇರಿರಬೇಕು. ಅದನ್ನು ಮಾತ್ರ ನೀವು ಹೇಳಿದರೆ ಸಮೀಕ್ಷೆ ನಿಮಗೆ ಒಳಪಡ ಒಳಪಡಿಸಲಾಗತ್ತೆ. ಕೆಲವು ಹೆಸರುಗಳು ಇರೋದಿಲ್ಲ, ಅವರು ಈ ಸಮೀಕ್ಷೆಗೆ ಒಳಪಡಿಸೋಕ್ಕಾಗಲ್ಲ. ಕೆಲವರು ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಸರ್ಟಿಫಿಕೇಟ್ ತಗೊಂಡು ಮೀಸಲಾತಿಯ ಸವಲತ್ತನ್ನು ಅನುಭವಿಸ್ತಾ ಇದ್ದಾರೆ. ಅವರು ಮೂಲ ಜಾತಿ ಗೊತ್ತಿಲ್ಲದೆ ಇರ್ಬೋದು. ಗೊತ್ತಿಲ್ಲದೆ ಇದ್ದರೆ ಗೊತ್ತಿಲ್ಲ ಅಂತ ಬರೀಲಿ, ಗೊತ್ತಿದ್ದರೆ ಗೊತ್ತಿದೆ ಅಂತ ಬರೀಲಿ. ಬರೆದ್ರೆ ಒಳ್ಳೆಯದು. ಆಯೋಗ ನಿಮ್ಮ ಉಪಜಾತಿಗಳನ್ನು ನಮೂದು ಮಾಡಿ ಅಂತೆ ಕಳಕಳಿಯ ಮನವಿ.
ಅಂದರೆ ಈಗಲೂ ಕೂಡ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಬರೆಸೋ ಸಾಧ್ಯತೆ ಇದೆ. ಅವ್ರೇನೋ ಉಪಜಾತಿ ಗೊತ್ತಿಲ್ಲ ಅಂತ ಅಂತ ಅಂದರೆ ಹಾಗೆ ಬಿಡುವಂಥ ಸಾಧ್ಯತೆಯೂ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ನಾವು ನಿರಾಕರಿಸೋಂಗಿಲ್ಲ. ಯಾಕೆಂದರೆ ಅಂಗೀಕೃತ ಪಟ್ಟಿಯಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ದಾ ಆಂಧ್ರ ಅಂತ ಇದೆ. ನಮ್ಮದು ಈ ಜಾತಿ ನೀವು ಬರ್ಕೊಳ್ಳಿ ಅಂತಂದ್ರೆ ನಾವು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ನಾವು ಬರ್ಕೊಳ್ತೀವಿ. ಆದರೆ ನೀವು ಅದರ ಉಪಜಾತಿ ಯಾವುದು? ಹೊಲೆಯಾನ, ಛಲವಾದಿನ, ಮಾದಿಗಾನ, ಬೋವಿನ, ಕೊರಚಾನ, ಕೊರಮಾನ ಅಂಥದ್ದನ್ನು ನೀವು ಪ್ರಸ್ತಾಪ ಮಾಡಿದರೆ ಆಯೋಗಕ್ಕೆ ಇದನ್ನು ಸರಿಪಡಿಸೋದಕ್ಕೆ ಭಾಳ ಅನುಕೂಲ ಆಗುತ್ತೆ.
ಒಟ್ಟಾಗಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಇದ್ದರೂ ಕೂಡ ಉಪಜಾತಿಯ ನಮೂದಿಸ್ಬೇಕನ್ನೋ ಸೂಚನೆ ಇದ್ದೇ ಇರುತ್ತೆ ಸೊ ಇನ್ನೊಂದು ಕಡೆಯಲ್ಲಿ ಬಂದಿರೋ ಪ್ರಶ್ನೆ, ಅಸ್ಪೃಶ್ಯ ಸಮುದಾಯಗಳು ಸಾಮಾನ್ಯವಾಗಿ ಮತಾಂತರವಾಗಿರುವಂಥ ಸಾಧ್ಯತೆಗಳಿದ್ದಾವೆ.
ಇದೆ.
ಈಗ ಒಂದು ದೊಡ್ಡ ಪ್ರಶ್ನೆ ಬಂದರೂ ಕ್ರೈಸ್ತ ಮತ ಮತ ಧರ್ಮಕ್ಕೆ ಮತಾಂತರ ಆಗಿರುವಂತಹ ಸಮುದಾಯಗಳನ್ನ ಕೆಲವೊಂದು ಕಡೆ ನೀವು ಜಾತಿ ಹೆಸರು ಬರೆಸ್ಬಾರ್ದು, ನಿಮಗೆ ಬರೋದಿಲ್ಲ, ನೀವು ಮತಾಂತರ ಆಗಿದ್ದೀರಾ ಅನ್ನೋ ವಾದಗಳನ್ನು ಮಾಡ್ತಾ ಇದ್ದಾರೆ. ಅಥವಾ ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿರೋರಿದ್ದಾರೆ. ಇವರೆಲ್ಲ ಮತಾಂತರ ಆಗಿರುವಂತಹ ವಲಯ, ಮಾದಿಗ ಮತ್ತು ಬೇರೆ ಯಾವುದೇ ಜಾತಿಯ ಸಮುದಾಯದ ಜನರು ತಮ್ಮ ಮೂಲ ಜಾತಿಯನ್ನು ಬರ್ಸ್ಬೇಕಾಗುತ್ತೋ ಅಥವಾ ಕ್ರೈಸ್ತ ಅಂತ ಬರ್ಸಿದ್ರೆ ಆಗುವಂಥ ಸಮಸ್ಯೆಗಳೇನು ಈ ಎಲ್ಲ ಗೊಂದಲಗಳಿಗೆ?
ಅಲ್ಲ, ಒಂದು, ನೀವು ಕ್ರೈಸ್ತ ಧರ್ಮಕ್ಕೆ ಸೇರಿದುವುದು ಅಂತ ಜಾತಿ ಪ್ರಮಾಣ ಪತ್ರ ತಗೊಂಡಿದ್ರೆ ನೀವು ನೂರೊಂದು ಜಾತಿ ಪಟ್ಟಿಯಲ್ಲಿ ಬರೋಲ್ಲ. ಇಸ್ಲಾಂ ಧರ್ಮಕ್ಕೆ ನೀವು ಮತಾಂತರಗೊಂಡಿದ್ರೆ ಆ ಹೆಸರಿನಲ್ಲಿ ಜಾತಿ ಪತ್ರ ನೀವು ತಗೊಂಡಿದ್ರೆ ಈ ನೂರೊಂದರಲ್ಲಿ ನೀವು ಬರೋಲ್ಲ. ಹಾಗಾಗಿ ಅಂಥವರನ್ನು ಸಮೀಕ್ಷೆಗೆ ಒಳಪಡಿಸ್ಲಿಕ್ಕೆ ಸಾಧ್ಯ. ಒಂದು ವೇಳೆ ಹೊರಗಡೆ ಆಚರಣೆಗೆ ನಾವು ಕ್ರೈಸ್ತರು, ಆದರೆ ಸರ್ಕಾರ ಅನುಕೂಲಗಳನ್ನು ಪಡೋದಕ್ಕೆ ಸರ್ಕಾರಿ ದಾಖಲೆಗಳಲ್ಲಿ ನಾನು ಪರಿಶಿಷ್ಟ ಜಾತಿ ಅಂತಲೇ ಮುಂದುವರಿಸ್ತೀನಿ. ಆಗ ನಿಮ್ಮ ಉಪಜಾತಿಯನ್ನು ಅಲ್ಲಿ ಬರೆಸಿದ್ರೆ ಸಮೀಕ್ಷೆಗೆ ನಿಮ್ಮನ್ನು ಒಳಪಡಿಸ್ತೀನಿ.
ಒಟ್ಟಾರೆಯಾಗಿ ಈ ಯಾವುದೇ ರೀತಿಯ ಈ ಮತಾಂತರ ಅನ್ನೋದು ಪ್ರಶ್ನೆಗಳಿಲ್ಲ, ಬಟ್ ಅವ್ರು ಸರ್ಟಿಫಿಕೇಟ್ ತಗೊಂಡಿದ್ರೆ ಮಾತ್ರ ಸಮಸ್ಯೆ ಆಗುವಂಥ ಅಥವಾ ಅವರನ್ನು ಕೈ ಬಿಡುವಂತಹ ಸಾಧ್ಯತೆ ಇದೆ.
ಎಸ್, ನಿಜ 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 ನಿಜ.
ಈಗ ಒಂದು ವೇಳೆ ಈ ಸಮೀಕ್ಷಾ ಕಾರ್ಯದಲ್ಲಿ ಭಾಗವಹಿಸಲೇ ಇರುವಂಥ ಸಮು ಸಮುದಾಯ ಇರುತ್ತೆ, ಮಾದಿಗ ಕಮ್ಯುನಿಟಿಯ ಭಾಗವಾಗಿ, ವಲಯ ಕಮ್ಯುನಿಟಿ ಅಥವಾ ನೂರೊಂದು ಕಮ್ಯುನಿಟಿಯ ಯಾವುದೇ ಒಂದು ಸಮುದಾಯದ ವ್ಯಕ್ತಿಯಾಗಿರಲಿ, ಅವರು ಕಾರಣಾಂತರಗಳಿಂದ ಈ ಸಮೀಕ್ಷೆಯ ಭಾಗ ಆಗಲಿಲ್ಲ ಅಂತಂದರೆ ಅವರ ಮುಂದಿನ ಪರಿಸ್ಥಿತಿಗಳೇನಾಗ್ಬೋದು, ಅಥವಾ ಅವರು ಸಮುದಾಯದ ಭಾಗ ಅಲ್ಲ ಅಂತ ಡಿಕ್ಲೇರ್ ಮಾಡುವಂಥ ಏನಾದರೂ ಸಾಧ್ಯತೆಗಳಿದಾವ?
ಸಮೀಕ್ಷೆಯಿಂದ ಯಾರೂ ಹೊರಗಡೆ ಉಳಿಬಾರದು ಅನ್ನೋದು ಆಯೋಗದ ಉದ್ದೇಶ. ಆ ಸಂಬಂಧ ನಾವು ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ನಾವು ತಗೊಂಡಿದ್ದೀವಿ. ಒಂದು ದಿವಸ ಅಲ್ಲ, ಹನ್ನೆರಡು ದಿವಸ, ಐದನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನವರೆಗೂ ಡೋರ್ ಟು ಡೋರ್ ಸಮೀಕ್ಷೆಗೆ ನಾವು ಪ್ರಾವಿಷನ್ ಮಾಡಿದ್ವಿ. ಅಲ್ಲೂ ಬಿಟ್ಟೋದ್ರೆ ಆ ಕೇಂದ್ರದಲ್ಲಿ ನೀವು ಬಂದು ಡಿಕ್ಲೇರ್ ಮಾಡೋದಕ್ಕೆ ಇನ್ನೊಂದು ಅವಕಾಶ ಎಲ್ಲ ಮಾಡಿ, ಅದೂ ಆಗಲಿಲ್ಲ ಅಂದರೆ ಮೂರನೇದಾಗಿ ನಾವು ಆನ್ಲೈನಲ್ಲೂ ಡಿಕ್ಲೇರ್ ಮಾಡ್ಕೋಬೋದು ಅಂತ. ಹಾಗಾಗಿ ಎಲ್ಲರೂ ಇದನ್ನು ಉಪಯೋಗ ಮಾಡಿಕೊಂಡು ಬಂದು ಡಿಕ್ಲರೇಷನ್ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಭಾಳ ಸಂತೋಷದ ಸಂಗತಿ ಅಂತಂದರೆ ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಉಪಜಾತಿಗಳ ಅನೇಕ ಸಂಘ ಸಂಸ್ಥೆಗಳು ಈಗಾಗಲೇ ತಮ್ಮ ತಮ್ಮ ಜಾತಿಯ ಜನರಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥ, ಅವರಲ್ಲೂ ಈ ಸಮೀಕ್ಷೆಯಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಪ್ರಚಾರವನ್ನು ಕೈಗೊಂಡಿರ್ತಕ್ಕಂಥದ್ದು ಮ ಸಂತೋಷದ ವಿಚಾರ.
ಆ ಎಲ್ಲ ಬಳಗಕ್ಕೆ, ಆ ಎಲ್ಲ ಸಂಘ ಸಂಸ್ಥೆಗಳಿಗೆ ಮತ್ತು ನಾಯಕರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಕರ್ನಾಟಕ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿಯ ಜನರು ಈ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು, ಈ ಅವಕಾಶಗಳನ್ನು ಬಳಸಬೇಕು. ಮುಖ್ಯವಾಗಿ ನಿಮ್ಮ ಉಪಜಾತಿಗಳನ್ನು ಡಿಕ್ಲೇರ್ ಮಾಡ್ಕೋಬೇಕು. ಎಲ್ಲದಕ್ಕಿಂತ ಇನ್ನೂ ಮುಖ್ಯ, ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಬರೆಸ್ಕೊಂಡಿರೋರು ಅಥವಾ ಸರ್ಟಿಫಿಕೇಟ್ ತಗೊಂಡಿರೋರು ದಯವಿಟ್ಟು ನಿಮ್ಮ ಉಪಜಾತಿಗಳನ್ನು ನಮೂದು ಮಾಡೋದ್ರ ಮುಖಾಂತರ ಅಥವಾ ಮೂಲ ಜಾತಿಗಳನ್ನು ನೀವು ಪ್ರಸ್ತಾಪ ಮಾಡೋದ್ರ ಮುಖಾಂತರ ಆಯೋಗಕ್ಕೆ ವೈಜ್ಞಾನಿಕವಾಗಿ ವರ್ಗೀಕರಣ ಮಾಡಿ ಒಳ ಮೀಸಲಾತಿ ಕಲ್ಪಿಸೋದಕ್ಕೆ ಅವಕಾಶ ಆಗುತ್ತೆ. ಅದು ಸರ್ವೋಚ್ಚ ನ್ಯಾಯಾಲಯದ ವಿಧಿಸಿರ್ತಕ್ಕಂಥ ಮಾನದಂಡಗಳನ್ನು ನಾವು ಪಾಲಿಸಿದಂತಾಗುತ್ತೆ. ಅದರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ. ಯಾರಿಗೂ ತೊಂದರೆ ಆಗಬಾರ್ದು, ಯಾರಿಗೂ ಅನ್ಯಾಯ ಆಗಬಾರ್ದು, ಯಾರನ್ನೂ ಮೀಸಲಾತಿಯ ಸವಲತ್ತಿಂದ ಬಿಡುವಂಥ ಪ್ರಶ್ನೆಯೇ ಇಲ್ಲ.
ಇದಿಷ್ಟು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಮಾತುಗಳು. ಇಷ್ಟು ಹೊತ್ತು ಸಮೀಕ್ಷೆಯ ಆಳಾಗಲ ಮತ್ತು ಸಮೀಕ್ಷೆಯ ಅಗತ್ಯತೆ ಮತ್ತು ಸಮೀಕ್ಷೆ ನಡೆಯುತ್ತಿರುವಂತಹ ರೀತಿ, ಈ ಎಲ್ಲ ವಿಚಾರಗಳ ಕುರಿತು ತಿಳಿಸಿಕೊಟ್ಟಿದ್ದಕ್ಕೆ ಸರ್ ನಿಮಗೆ ವಿಶೇಷ ಧನ್ಯವಾದಗಳು ಸರ್.
ನಮಸ್ಕಾರ. ನಮಸ್ಕಾರ. eedina dot ಕಾಮ್ ಅವ್ರಿಗೂ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.